ಗುಡಿಬಂಡೆ ತಾಲೂಕಿನ ಗವಿಗುಂಟಹಳ್ಳಿಯ ರೈತರೊಬ್ಬರು ಸಾಕಿದ್ದ ಮೇಕೆ ವಿಚಿತ್ರ ಮರಿಯೊಂದಕ್ಕೆ ಜನ್ಮ ನೀಡಿದೆ. ಗ್ರಾಮದ ರೈತ ನಾಗರಾಜ್ ಹಾಗೂ ಸಾವಿತ್ರಮ್ಮ ಎಂಬುವವರಿಗೆ ಸೇರಿದ ಮೇಕೆ ಮರಿ ಹಾಕಿದ್ದು, ಆ ಮರಿ ಸಾಮಾನ್ಯ ಮೇಕೆ ಮರಿಯಂತೆ ಇರದೆ ಹಂದಿಯ ಮುಖ ಮತ್ತು ದಪ್ಪ ಶರೀರ ಹೋಲುತ್ತಿದೆ. ಈ ವಿಚಿತ್ರ ಮರಿ ಜನನದ ಸುದ್ದಿ ತಿಳಿದು ಸುತ್ತಮುತ್ತಲಿನ ಗ್ರಾಮಸ್ಥರು ಸ್ಥಳಕ್ಕೆ ಆಗಮಿಸಿ ವಿಸ್ಮಯದಿಂದ ವೀಕ್ಷಿಸಿದರು. ದುರದೃಷ್ಟವಶಾತ್ ಈ ಅಸಹಜ ಮರಿ ಜನಿಸಿದ ಕೆಲವೇ ಗಂಟೆಗಳಲ್ಲಿ ಮೃತಪಟ್ಟಿದೆ. ಈ ಘಟನೆ ಕಂಡ ಗ್ರಾಮಸ್ಥರು ಪ್ರಕೃತಿ ವೈಪರೀತ್ಯ ಎಂದು ಭಾವಿಸದೆ ಕಾಲಜ್ಞಾನಿ ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿ ಅವರ ಕಾಲಜ್ಞಾನಕ್ಕೆ ಹೋಲಿಸುತ್ತಿದ್ದಾರೆ.
ನಮ್ಮ ಗ್ರಾಮದಲ್ಲಿ ಗಂಗರಾಜು ಮತ್ತು ಸಾವಿತ್ರಮ್ಮ ಅವರ ಮನೆಯಲ್ಲಿ ಮೇಕೆಗೆ ಇಂದು ವಿಚಿತ್ರವಾಗಿ ಮರಿ ಹುಟ್ಟಿದೆ. ಮರಿಟ್ಟುವುದರಿಂದ ಅದು ಹಂದಿಗೂ ತಪ್ಪೈತೆ, ಈ ಕಡೆ ಈ ಮೇಕೆಗೂ ತಪ್ಪಾಗಿದೆ. ಇವತ್ತು ಅದು ಜನಿಸಿರುತ್ತದೆ. ಸ್ವಾಮಿ ಶ್ರೀ ವೀರಬ್ರಹ್ಮಯ್ಯ ಸ್ವಾಮಿ ಹೇಳಿರುವ ಸತ್ಯ ಇಂದು ನಮಗೆ ಗೊತ್ತಾಗ್ತೈತೆ.
ಸರ್, ನಮ್ಮದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಗುಡಿಬಂಡೆ ತಾಲೂಕು, ದಪ್ಪರ್ತಿ ಗ್ರಾಮ ಪಂಚಾಯಿತಿ, ನಮ್ಮದು ಗೋಕುಂಟಹಳ್ಳಿ. ನಮ್ಮ ಮಜ್ರ ಬಂದು ಗೋಕುಂಟಹಳ್ಳಿ ಕಾಟೆಕೆರೆಹಳ್ಳಿ ಅಂತ ನಮ್ಮೂರು. ಇಲ್ಲಿ ನಮ್ಮಲ್ಲಿ ಏನು ಗೊತ್ತಾ, ಒಂದು ಮೇಕೆ ಹಂದಿ ಥರ ಒಂದು ಮರಿ ಹಾಕಿದೆ. ಇದನ್ನು ನಮ್ಮ ಏನು ಗೊತ್ತಾ, ವೀರಬ್ರಹ್ಮಯ್ಯಗಾರು ಹೇಳ್ದಂಥ ಒಂದು ಆ ಕಾಲದಲ್ಲಿ ಹೇಳ್ದಂಥ ಆಗಿದೆ. ಆ ಥರ ಬಂದು ನಮಗೇನು ಗೊತ್ತಾ, ಪಶು ವೈದ್ಯರು ನಮ್ಮಲ್ಲಿ ಒಂದು ಪರಿಶೀಲನೆ ಮಾಡಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ಅವರು ತಮ್ಮ ಕಾಲಜ್ಞಾನದಲ್ಲಿ ಇಂತಹ ಪ್ರಾಣಿಗಳ ಅಸಹಜ ಜನನಗಳ ಬಗ್ಗೆ ನುಡಿದಿದ್ದು ಅದು ಸತ್ಯವಾಗುತ್ತಿದೆ ಎಂದು ಜನರು ಹೇಳುತ್ತಿದ್ದಾರೆ. ಇಂತಹ ವಿಚಿತ್ರ ಘಟನೆಗಳು ಶುಭ ಸೂಚಕವಲ್ಲ ಎಂದು ನಂಬಿರುವ ಗ್ರಾಮೀಣ ಜನ ಇದೊಂದು ಪ್ರಳಯದ ಮುನ್ಸೂಚನೆ ಎಂಬಂತೆ ವರ್ಣಿಸುತ್ತಿರೋದು ವಿಪರ್ಯಾಸ.
ನಾನು ಡಾಕ್ಟರ್ ಮಂಜುಳಾ, ಪಶುವೈದ್ಯಾಧಿಕಾರಿ, ಗುಡಿಬಂಡೆ. ನಮಗೆ ದಪ್ಪರ್ತಿ ಗ್ರಾಮ ಪಂಚಾಯತಿಯಿಂದ ಗೌಕುಂಟಹಳ್ಳಿಯಲ್ಲಿ ಒಂದು ಮೇಕೆ ಮರಿ ಹಂದಿ ಮರಿಗೆ ಜನ್ಮ ನೀಡಿದೆ ಅಂತ ಒಂದು ನಮಗೆ ದಾಖಲಾತಿ ಆಗಿರುತ್ತೆ ವಿಷಯ. ಅದಕ್ಕೆ ನಾವು ಖುದ್ದಾಗಿ ಹೋಗಿರ್ತೀವಿ. ಅಲ್ಲಿಗೆ ಹೋದರೆ ಅಲ್ಲಿ ಜನಸಂದಣಿ ಇರುತ್ತೆ. ಆದರೆ ಜನ ಎಲ್ಲ ಬಂದು ನೋಡ್ತಾ ಇರ್ತಾರೆ, ಹಂದಿ ಮರಿ ಹುಟ್ಟಿದೆ, ಹಂದಿ ಮರಿ ಹುಟ್ಟಿದೆ ಅಂತ. ನಾನು ಖುದ್ದಾಗಿ ನೋಡಿದ್ರಲ್ಲಿ ಅದರದ್ದು ಬಾಯಿ ಸ್ವಲ್ಪ ಗ್ರೋತ್ ಕಡಿಮೆ ಆಗಿದೆ. ಅಷ್ಟು ಬಿಟ್ಟರೆ ಇನ್ನೆಲ್ಲದರಲ್ಲೂ ಮೇಕೆ ಮರಿ ಮೇಕೆನೇ ಹೋಲುತ್ತೆ. ಹಾಗೂ ಅದನ್ನು ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ್ಲೂ ಅದು ಎಲ್ಲೂ ಹಂದಿ ಥರ ನಮಗೆ ಅನಿಸಿಲ್ಲ.
ಮೇಲ್ನೋಟಕ್ಕೆ ಆಗಲಿ ಒಳಗಡೆ ನಾವು ಅದನ್ನು ಇನ್ನೂ ನಾವು ಇನ್ನು ಡೆಪ್ತ್ ಹೋಗಬೇಕು ಅಂದಾಗ ಅದನ್ನು PM ಮಾಡಿ ನೋಡಿದ್ವಿ, ಸ್ಟೊಮಕ್ ಕಂಟೆಂಟ್ಸ್ ಹೆಂಗಿದೆ, ಸ್ಟೊಮಕ್ ಫಾರ್ಮೇಷನ್ ಹೆಂಗಿದೆ ಅಂತ. ಅದನ್ನು ಅದು ಮೇಕೆಗೆ ಸಂಬಂಧಪಟ್ಟಂಗೆ ತೋರುತ್ತೆ ಹೊರತು ಯಾವುದೇ ರೀತಿಯಾಗಿ ಹಂದಿಗೆ ಎಲ್ಲೂ ಸಂಬಂಧ ಪಟ್ಟೇ ಇಲ್ಲ. ದಯವಿಟ್ಟು ಸಾರ್ವಜನಿಕರು ಅದನ್ನು ತಪ್ಪಾಗಿ ಅರ್ಥೈಸ್ಕೊಂಡು ಅದನ್ನು ಇದು ಮಾಡಬಾರ್ದು. ಏನೇ ಅನುಮಾನ ಬಂದರೂ ನಮ್ಮ ಪಶು ಆಸ್ಪತ್ರೆಗೆ ತಿಳಿಸಿ, ನಾವು ಬರ್ತೀವಿ. ನಮ್ಮದು ಹೆಲ್ಪ್ಲೈನು ಇದೆ 1962. ಆಂಬುಲೆನ್ಸ್ ಬಂದು ಉಚಿತವಾಗಿ ನಿಮ್ಮ ಮನೆ ಬಾಗಿಲಿಗೆ ಸಹಾಯ ಮಾಡ್ತೀವಿ.
Satish Babu, CTV news, Gudibande.